ನೋವನ್ನುಂಟು ಮಾಡಿದೆ. ನಾನು ಕೂಡ ಒಬ್ಬ ಕ್ರಿಕೆಟ್ ಪ್ರತಿಭೆಯಾಗಿ, ನಾನು ಕೂಡ ಒಬ್ಬ ಪ್ಲೇಯರ್ ಆಗಿ, ನಾವು ಏನು ನಿನ್ನೆ ಎಲ್ಲ ಮೊನ್ನೆ ಇಡೀ ನಾವು ಕುಟುಂಬ ಇದಕ್ಕೆ ಹೋಗಿದ್ವಿ, ಅಹಮದಾಬಾದ್ಗೆ ಹೋಗಿದ್ವಿ. ಅದು ಮುಗಿಸ್ಕೊಂಡು ನಿನ್ನೆ ಬರೋಡದಿಂದ ಬರಬೇಕಾದ್ರೆ ಎಲ್ಲ ಏರ್ಪೋರ್ಟಲ್ಲಿ ಸುಮಾರು ಎಲ್ಲರೂ ನಾವು ಎಂಜಾಯ್ ಮಾಡಿದ್ರೆ ಅಂದರೆ ಎಲ್ಲ ಬಂದು ನನ್ನ ಹತ್ರ ಮಾತಾಡ್ಸ್ಕೊಂಡು ಆರ್ ಸಿ ಬಿ ಆರ್ ಸಿ ಹೋಗಿದ್ವಿ. ಇವತ್ತು ಏನು ಅಲ್ಲಿ ಬಂದು ಇಳಿದ ತಕ್ಷಣ ಏರ್ಪೋರ್ಟ್ ಬಂದಷ್ಟು ಏನು ದುರಂತ ಗೊತ್ತಾಯಿತು. ಹನ್ನೊಂದು ಜನ ಏನು ಕಾಲು ತುಳಿತಕ್ಕೆ ಎಲ್ಲೋ ಕೇಳ್ತಾ ಇದೀವಿ ನಾವು, ಅದನ್ನು ಒಂದು ಸನ್ನಿವೇಶಗಳಲ್ಲಿ ಪತ್ರಿಕೆಗಳಲ್ಲಿ ಕೇಳ್ತಾ ಇದೀವಿ. ನಿಜ ಘಟನೆ ಮುಳುಬಾಗ ನಮ್ಮ ಬೆಂಗಳೂರಲ್ಲಿ ಆಗುತ್ತೆ ಅಂತ ನಿಜವಾಗ್ಲೂ ಊಹಿಸಿ ಇರಲಿಲ್ಲ. ಏನು ಸೂತಕದ ಒಂದು ಮಧ್ಯೆ ವಿಜಯೋತ್ಸವ ಏನು ಮಾಡಿದ್ದಾರೆ. ನಾವ್ಯಾರೂ ಕೂಡ ಪ್ಲೇಯರ್ಸ್ ಕೂಡ ನಮಗೆ ಸನ್ಮಾನ ಮಾಡಿ ಅಂತ ಸರ್ಕಾರಕ್ಕೆ ಕೇಳಿಲ್ಲ. ಸರ್ಕಾರ ಏನೋ ಸ್ಕೋಪ್ ತೊಗೊಳಕ್ ಹೋಗಿ ಏನೋ ಒಂದು ಮಾಡಿ ಇವತ್ತು ಯಡವಟ್ಟು ಮಾಡ್ಕೊಂಡಿದೆ. ಫಸ್ಟ್ ಆಫ್ ಆಲ್ ಏನು ಹನ್ನೊಂದು ಜನ ಏನು ಕಳ್ಕೊಂಡಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಿ, ಅದಾದಮೇಲೆ ಇಂಥ ಕುಚಲಿ ಶೋಕಿಗಳನ್ನು ಸರ್ಕಾರ ಮಾಡೋದು ಬಿಡಬೇಕಾಗ್ತದೆ, ದಯವಿಟ್ಟು ಬಿಡಬೇಕಾಗುತ್ತೆ. ನಾನು ಅವತ್ತು ನೋಡಿದೆ, ನಾನು ಸನ್ಮಾನವನ್ನು ನೋಡಿದೆ. ಬಹುಶಃ ಸನ್ಮಾನ ಇದ್ದಿದ್ದು ಜಮೀರ್ ಮಗನಿಗೆ, ಸಿದ್ದರಾಮಯ್ಯನ ಮೊಮ್ಮಗನಿಗೆ ನಿಮ್ಮ ಕುಟುಂಬದವ್ರ ಸನ್ಮಾನ ಇಟ್ಕೊಂಡಿದ್ದೀರ ಅನ್ಸುತ್ತೆ. ಆ ನೋವನ್ನು ಅಷ್ಟೊಂದು ವ್ಯಕ್ತಪಡಿಸ ತರ್ತಾ ಇದೆ. ಇನ್ನು ಇನ್ನೂ ಸಹ ಯಾರೂ ಕೂಡ ಕುಟುಂಬಕ್ಕೆ ಹೋಗಿ ಔದಾರ್ಯ ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಿಲ್ಲ. ಇದಕ್ಕೆಲ್ಲೋ ಒಂದು ಕಡೆ ಬೇಸರ ಆಗ್ತಾ ಇದೆ. ಅದಾದ್ಮೇಲೆ ತಾವುಗಳು ಎಚ್ ಎಲ್ ಏರ್ಪೋರ್ಟಿಂದ ಜೀರೋ ಮಾಡಿ, ಜೀರೋ ಒಂದು ಟಾಪಿಕ್ ಮಾಡಿ ನೀವು ಬಿಟ್ಬಿಟ್ಟಿದ್ರೆ ಬಹುಶಃ ದುರಂತ ಆಗ್ತಾ ಇರಲಿ. ನೀವೇನು ಹೇಳಿದ್ರಿ, ನಾವು ಮಾಡೋಕ್ಕಾಗೋದಿಲ್ಲ, ನೀವೆಲ್ಲ ವಿಧಾನಸೌಧಕ್ಕೆ ನೀವು ಇದಕ್ಕೆ ಬನ್ನಿ ಅಂತ ಕರೆದ್ರಿ, ಏನಕ್ಕೆ ಸ್ಟೇಡಿಯಂ ಬನ್ನಿ ಅಂತ ಕೇಳಿ. ಸ್ಟೇಡಿಯಂ ಇರೋದೇ ಮೂವತ್ತೆರಡು ಸಾವಿರ ಜನ ಕೂತ್ಕೊಳ್ಳೋಕ್ಕಿದೆ ಅದಲ್ವಾ? ಲಕ್ಷಾಂತರ ಜನ ಬಂದಾಗ ನೀವು ವಿಜಿಲೆನ್ಸೇ ಸತ್ತೋಗಿತ್ತಾ? ಪೊಲೀಸ್ ವಿಜಿಲೆನ್ಸ್ ಇರ್ಲಿಲ್ವಾ? ಈ ಜನ ಸೇರ್ತಾರೆ ಅಂದ್ಬಿಟ್ಟು. ಇವತ್ತು ನಾನು ಸರ್ಕಾರಕ್ಕೆ ಒಂದು ಮಾತು ಹೇಳ್ತೀನಿ, ಇದಕ್ಕೆ ನೇರ ಹೊಣೆ ನಮ್ಮ ಸರ್ಕಾರ ವೈಫಲ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೋ ಮೂತಿಗೆ ಬೆಣ್ಣೆ ಹರಿಸ್ತಕ್ಕಂಥ ಕೆಲಸ ಬೇಡ, ಅದು ಬೆ ಮೇರ್ವಣೆ. ದಯವಿಟ್ಟು ಮುಂದೆ ಈ ಥರ ಆಗ್ದಂಗೆ ನಾವು ಕಾಪಾಡಬೇಕಾಗುತ್ತೆ ಅಂತ ಹೇಳ್ತಾ, ಇವತ್ತು ನನ್ನ ದುರಂತ ಏನಂತಂದ್ರೆ, ನನ್ನ ಹೆಂಡತಿಯ ಒಂದು ಕುಟುಂಬಸ್ಥರು ಕುರ್ಡಲ್ಲಿ, ನಮ್ಮ ಮಗು ಅಂದ್ರೆ ಕುರ್ಡಲ್ಲಿ ಬಿ ಮಾಡ್ತಕ್ಕಂಥ ಹುಡುಗ ನಮ್ಮ ಕುಟುಂಬದಲ್ಲಿ ಒಬ್ಬ ಹೋಗ್ಬಿಟ್ಟ, ನಮ್ಮ Kolar ದ ಹೆಣ್ಮಗಳು ಒಬ್ಳು ಹೋಗ್ಬಿಟ್ಲು. ಅದೇ ರೀತಿ ನಾನು ಗೋಲ್ಡ್ ಶಾಪಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಅವ್ರ ತಮ್ಮ ಹೋಗ್ಬಿಟ್ರು. ಇವತ್ತು ನಮಗೆ ಎಷ್ಟು ನೋವಾಗ್ತಿದೆ ಅಂತಂದ್ರೆ, ದಯವಿಟ್ಟು ಆ ಕುಟುಂಬಕ್ಕೆ ಆ ಶಕ್ತಿ ಕೊಡಲಿ. ಬಹುಶಃ ಇವತ್ತು ನಾನು ಕೂಡ ಅಭಿಮಾನಿಗಳನ್ನ ಕೇಳ್ಕೊಂತೀನಿ, ಹುಚ್ಚಿರ್ಬೇಕು, ಇಂಥ ಅತಿಯಾದ ಹುಚ್ಚಿರಬಾರ್ದು. ಇವತ್ತು ಈ ದುರಂತಕ್ಕೆ ಮತ್ತೊಮ್ಮೆ ಈಗ ಕರ್ನಾಟಕದಲ್ಲಿ ಈ ಥರ ಆಗದೆ ಇರಲಿ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಇರ್ತಕ್ಕಂಥ ಅಸ್ತ್ರ ಅಂದ್ರೆ ಇದೊಂದೇ. ಈಗ ಏನಂತಂದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮೇಲೆ ಎಫ್ ಐ ಆರ್ ಮಾಡೋದು, ಕೆ ಸಿ ಎಸ್ ಮ್ಯಾನೇಜ್ಮೆಂಟ್ ಮಾಡೋದು, ನಿಮ್ಮ ಹೊಣೆ ಎಲ್ಲೋಯ್ತು? ಇವತ್ತು ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕಾಗಿಲ್ಲ. ಇವತ್ತು ಇವತ್ತು ದಯವಿಟ್ಟು ಇದಕ್ಕೆ ನಮ್ಮ ನ್ಯಾಯಮೂರ್ತಿಗಳು ಇದಕ್ಕೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಬಂದು ಉತ್ತರ ಕೊಡಬೇಕಾಗುತ್ತೆ. ಯಾಕಂದ್ರೆ ನೀವೇ ಅಲ್ಟಿಮೇಟ್ ಬರಬೇಕಾಗುತ್ತೆ. ಇನ್ನೂ ದುರಂತ ಆಗಕ್ಕಿಂತ ಮುಂಚೆ ನೀವೇ ಬಂದು ತಡೆದ್ರೆ ಇದು ಒಳ್ಳೇದಾಗುತ್ತೆ. ಇವತ್ತು ಯಾರೋ ತಪ್ಪು ಮಾಡ್ತಕ್ಕಂಥ ಕಮಿಷನರ್ನ ಇವತ್ತು ಅವ್ರನ್ನ ಇವ್ರನ್ನ ಸಸ್ಪೆಂಡ್ ಮಾಡೋದು ಅಂತ ಮಾಡಿ ಅದು ಒಂದು ತಳ್ತಾ ಇದ್ದಾರೆ. ದಯವಿಟ್ಟು ಇದೆಲ್ಲ ಆಗ್ಬಾರ್ದು ಅಂತ ಕೇಳ್ತೀವಿ. ಯಾರೋ ಮಾಡಿ ತಪ್ಪು ಅಧಿಕಾರಿಗಳು ಏನು ಮಾಡೋಕ್ಕಾಗುತ್ತೆ ಅದಲ್ಲ. ಸೊ ದಯವಿಟ್ಟು ನಿಮ್ಮ ಗೈಡೆನ್ಸ್ ಅಧಿಕಾರಿಗಳು ಫಾಲೋ ಮಾಡ್ತಾರೆ, ಅದರಿಂದ ಅವ್ರನ್ನೇ ತೆಗೆದುಹಾಕಿದರೆ ಇದು ನಿಮ್ಮ ಸರ್ಕಾರದ ವೈಫಲ್ಯ ಅಂತ ಎತ್ತು ನಮ್ಗೆ ತೋರಿಸ್ತಾ ಇದೆ. ಸೊ ಅದು ಏನಾಗಿತ್ತು, ಅದು ನನಗೂ ಒಂದು ಅನಿಸ್ತು ವಿಜಯೋತ್ಸವ ಅದು ಯಾಕೆ ಇಷ್ಟು ಬೇಗ ಆತುರವಾಗಿ ಮಾಡ್ಕೊಂಡ್ರು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ.
ಅದೇನು ಔಟ್ ಆಫ್ ಪ್ಲೇಯರ್ಸ್ ಹೋಗ್ಬೇಕಂತಾನೋ ಇಲ್ಲ ಏನಂತ ಗೊತ್ತಾಗ್ತಲ್ಲ. ಟ್ವೆಂಟಿ ಫೋರ್ ಅವರ್ಸಲ್ಲಿ ಜೋಶ್ ಅದು ಕಮ್ಮಿ ಆಗಿರ್ಲಿಲ್ಲ. ಇನ್ಕ್ಲೂಡಿಂಗ್ ಶಾಸಕ ನನಗೆ ಕಡಿಮೆ ಆಗಿರ್ಲಿಲ್ಲ, ಜನಕ್ಕೆ ಕಮ್ಮಿ ಆಗ್ತದ. ಒಬ್ಬ ಡಿ ಸಿ ಎಂ ಆಗಿರ್ತಕ್ಕಂಥವ್ರು ಬಾವುಟ ಹಿಡ್ಕೊಂಡು ಇಡೀ ರೋಡಲ್ಲಿ ತಿರುಗಾಡಿದ್ರೆ ಬೇರೆಯವ್ರಿಗೆ ಏನು ಅರ್ಥ ಬರುತ್ತೆ ಇಲ್ಲಿ? ಅವ್ರಿಗೂ ಜೋಶ್ ಸ್ಟಾರ್ಟ್ ಆಗುತ್ತೆ. ಜೋಶ್ ಸ್ಟಾರ್ಟ್ ಆಗಿ ಸಾ ಲಕ್ಷಾಂತರ ಜನ, ನನ್ನ ಲೈಫಲ್ಲಿ ಆ ಜನ ನೋಡಿಲ್ಲ, ಲಕ್ಷಾಂತರ ಜನ ಒಂದೇ ಸರಿ ಏರ್ಪೋರ್ಟ್ ಒಳಗಡೆ ಸಾರಿ ಸ್ಟೇಡಿಯಂ ನುಗ್ಗಿದಾಗ ಅದು ಆ ಥರ ಆಗ್ಲಿ ಆಗಿದೆ.
ಮೂರು ಗೇಟ್ ಓಪನ್ ಆಗಿದೆ.
ಅದು ಮೂರು ಗೇಟ್ ಓಪನ್ ಆಗಿ ಆ ಥರ ಆಗಿದೆ. ದಯವಿಟ್ಟು ಎಲ್ಲೋ ಒಂದು ಕಡೆ ತುಂಬ ನೋವಾಯಿತು. ಏರ್ಪೋರ್ಟ್ ಇಳಿದ ತಕ್ಷಣ ನಾನು ಆ ವಿಜಯೋತ್ಸವನ ಒಂದು ಎಲ್ಲ ಒಂಥರ ಸೂತ್ಕ ಇದ್ದಂಗೆ ಆಗ್ಬಿಟ್ಟು ನಮಗೆ ಜೋಶೇ ಹೋಗ್ಬಿಡ್ತು. ಸೊ ಮುಂದಿನ ದಿವಸ ದಯವಿಟ್ಟು ಈ ಥರ ಮಾಡಬೇಕಾದ್ರೆ ಕಟ್ಟೆಚ್ಚರ ವಹಿಸಲಿ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತೇನೆ.